ಎಲ್ಲರಿಗೂ ನಮಸ್ಕಾರ. VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಹೊಸ ಬಿಗ್ ಬಾಸಿನ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತೀನಿ. ಬಿಗ್ ಬಾಸ್ನವರು ಈ ವಾರದ ಒಂದು ಕ್ಯಾಪ್ಟನ್ಸಿಯ ಟಾಸ್ಕನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಈ ಟಾಸ್ಕ್ನಲ್ಲಿ ಏನಿದೆ ಅಂತ ನೋಡೋದಾದರೆ, ಒಂದು ಚೆಂಡನ್ನು ಅಂತಿಮ ಸ್ಥಾನಕ್ಕೆ ಸಾಗಿಸಿ, ಹಿಟ್ಟಿಯ ಒಂದು ಅಂತಿಮ ಸ್ಥಾನಕ್ಕೆ ಸಾಗಿಸಿ ಆ ಚೆಂಡನ್ನು ಬುಟ್ಟಿಯೊಳಗಡೆ ಬೀಳಿಸಬೇಕು ಅಂತ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಆ ಟಾಸ್ಕನ್ನು ಶಿಶಿರ್ ಮತ್ತು ಗೌತಮಿಯವರ ಆಡ್ತಾರೆ ಅಂತ ಹೇಳ್ಬೋದು. ಈ ಟಾಸ್ಕ್ನಲ್ಲಿ ಶಿಶಿರ್ ಅವರು ಒಂಚೂರು ಎಡವಿದ್ರು ಅಂತ ಅನ್ನಿಸ್ತು. ಗೌತಮಿಯವರು ಚೆನ್ನಾಗಿ ಬಾಲ್ಗಳನ್ನು ಹಾಕಿ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಮೋಕ್ಷಿತಾರವರಿಗೆ ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಗೌತಮಿಯವರು ಮಾತ್ರ ಭಾಳ ಖುಷಿಯಾಗಿದ್ದಾರೆ. ಆದರೆ ಚೆನ್ನಾಗಿ ಆಟ ಆಡಿದ್ರು. ಗೌತಮಿ ಕ್ಯಾಪ್ಟನ್ಸಿ ಆಗಿರೋದನ್ನು ಚೈತ್ರ ಮತ್ತು ಮೋಕ್ಷಿತರವರು ಮಾತಾಡ್ತಿರ್ತಾರೆ ಅಂತ ಹೇಳ್ಬೋದು. ಚೈತ್ರರವರು ಬಂದಿರುವಂತಹ ದಾರಿಯನ್ನು ಗೌತಮಿಯವರು ಮರಿಬಾರ್ದು, ಹಾಗೆ ಜೊತೇಲಿದ್ದವರು ಸಹಾಯ ಮಾಡಿದವರು ಸಹ ಮರಿಬಾರ್ದು, ಒಂಥರ ಆಡ್ತಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಮೋಕ್ಷಿತರವರು ಇದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳೋ ಸೀನೇ ಇಲ್ಲ ಬಿಡಿ ಅಂತ ಮೋಕ್ಷಿತರವರು ಹೇಳ್ತಾರೆ. ಅವ್ರಿಗೇನು ಅನಿಸಲ್ಲ, ಅವರು ಯಾರನ್ನೂ ಸಹ ಬಕೆಟ್ ಹಿಡಿಯೋ ಕೆಲಸ, ಬೇರೆಯವ್ರನ್ನ ಸಮಾಧಾನ ಮಾಡೋಕ್ಕೆ ಹೋಗೋದು, ಅಯ್ಯೋ ಆ ಥರ ಮಾತಾಡೋದೆಲ್ಲ ಮೋಕ್ಷಿತರವರು ಇಲ್ಲ ಅಂತ ಹೇಳ್ಬೋದು. ಮೋಕ್ಷಿತರವರು ಪರ್ಫೆಕ್ಟಾಗಿದ್ದಾರೆ ಬಿಗ್ ಬಾಸಿಗೆ ಅಂತ ಹೇಳ್ಬೋದು. ಅವರು ಈ ವ್ಯಕ್ತಿತ್ವಕ್ಕೆ ಕರೆಕ್ಟಾಗಿರುವಂಥ ಬಿಗ್ ಬಾಸ್ ಅಂತ ಹೇಳ್ಬೋದು. ಈ ಬಕೆಟ್ ಹಿಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡಿದ್ರೆ ಆಗ ಜನಗಳು ಮೆಚ್ಚುಗೆಯನ್ನು ಪಡ್ಕೋತಾರೆ. ಬಟ್ ಜನಗಳು ಹೆಚ್ಚು ಅಭಿಮಾನಿಗಳು ಇರುವಂಥದ್ದು ಅಂದರೆ ಅದು ಮೋಕ್ಷಿತನಿಗೆ ಮಾತ್ರ ಅನಿಸುತ್ತೆ. ಮೋಕ್ಷಿತರವರ ವ್ಯಕ್ತಿತ್ವ ಎಲ್ಲೂ ಯಾವುದೇ ಕಾರಣಕ್ಕೂ ಅವರು ಬಿಟ್ಕೊಟ್ಟಿಲ್ಲ ಅಂತ ಹೇಳ್ಬೋದು. ಗೌತಮಿ ಅವರು ಕ್ಯಾಪ್ಟನ್ ಆಗಿರುವ ಖುಷಿಯಲ್ಲಿ ಮನೆ ಒಳಗಡೆ ಹೋಗ್ತಾರೆ, ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ಬೋದು. ಎಲ್ಲರೂ ಮನೆ ಒಳಗಡೆ ಸ್ವಾಗತ ಮಾಡ್ಕೊಳ್ತಾರೆ. ಅಷ್ಟಿಗೆ ಬಿಗ್ ಬಾಸ್ ಕ್ಯಾಪ್ಟನ್ ಕ್ವೀನ್ ಅಂತ ಹೇಳ್ತಾರೆ, ಖುಷಿ ಪಡ್ತಾರೆ. ಅದರಿಂದೇನು ಮೋಕ್ಷಿತನಿಗೆ ಎಫೆಕ್ಟ್ ಆಗಲ್ಲ, ಅವಳು ಯಾವುದನ್ನೂ ಕೇರ್ ಮಾಡಲ್ಲ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ.